ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಆ ವಿಡಿಯೋ ಮೊದಲೇ ಒಂದಿಷ್ಟು ಕೆ ಎಸ್ ಬಗ್ಗೆ ಅಪ್ಡೇಟ್ ಹೇಳ್ಬಿಡ್ತೀನಿ ಕ್ವಿಕ್ಕಾಗಿ. ಕಾರಣ ಅದೇನು ಕೋರ್ಟ್ ಪ್ರೊಸೆಸ್ ಅದೆಲ್ಲ ನಡೀತಾ ಇದೆ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಬೇಡಿ. ಎಕ್ಸ್ಕ್ಲೂಸಿವ್ ಎಕ್ಸ್ಕ್ಲೂಸಿವ್ ಆದಂಥ ಏನಾದರೂ ಮಾಹಿತಿ ಸಿಕ್ತು ಅಂತಂದರೆ ಇಮಿಡಿಯೇಟಾಗಿ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ಈಗ ಆಲ್ರೆಡಿ ವಿಡಿಯೋದ ತಮ್ಮಲ್ಲಿ ನೋಡಿರ್ತೀರ ಏನು ವಿಶೇಷ ಒಂದು ನೇಮಕಾತಿಯ ಬಗ್ಗೆ ಮಾಹಿತಿ ಅಂತಂದರೆ F D S D A ಹುದ್ದೆಗಳ ಒಂದು ನೇಮಕಾತಿ ಬಗ್ಗೆ. ಸೊ ಈಗ ಆಲ್ರೆಡಿ ನಿಮಗೆ ಗೊತ್ತಿರುವಂತೆ ಆರ್ಥಿಕ ಇಲಾಖೆಯಿಂದ ಹಲವಾರು ಖಾಲಿ ಇರುವಂಥ ಎಸ್ ಡಿ ಎ ಮತ್ತು ಎಫ್ ಡಿ ಎ ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿತ್ತು. ಇನ್ನೇನು ಅಧಿಸೂಚನೆ ಆಗಬೇಕಿತ್ತು ಕೆ ಪಿ ಎಸ್ ಸಿಯಿಂದ, ಬಟ್ ಒಳ ಮೀಸಲಾತಿಯ ಒಂದು ವರದಿ ಜಾರಿಯ ಒಂದು ಏನು ಅಡ್ಡಿ ಆಯಿತು. ಸೊ ಅದಾದ ಮೇಲೆ ನೇಮಕಾತಿಗಳು ಸ್ಟಾಪ್ ಆಗಿದೆ. ಬಟ್ ಖಂಡಿತವಾಗಿಯೂ ಈ ವರ್ಷ ಒಳ ಮೀಸಲಾತಿ ವರದಿಯ ಏನು ಸಲ್ಲಿಕೆ ಆಗುತ್ತೆ ಅದೆಲ್ಲ ಜಾರಿಯಾದ ಬೆನ್ನಲ್ಲೇ ಒಂದು ಎಸ್ ಡಿ ಎಫ್ ಡಿ ಹುದ್ದೆಗಳ ಭಾರಿ ದೊಡ್ಡ ನೇಮಕಾತಿ ಈ ವರ್ಷ ಆಗುವಂಥ ಎಲ್ಲ ಸಾಧ್ಯತೆ ಇದೆ. ಕಾರಣ, ಈ ಹಿಂದಿನ ಒಂದು ಅಧಿಸೂಚನೆ ಆಗಿದ್ದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನೋಟಿಫಿಕೇಶನ್ ಆಗಿದ್ದು ಒಟ್ಟು ಸಾವಿರದ ಅರವತ್ತು ಹುದ್ದೆಗಳು. ಅದಾದ ಮೇಲೆ ಅಷ್ಟೊಂದು ದೊಡ್ಡ ಮಟ್ಟದ ಒಂದು ಕಾಲ್ಫಾರ್ಮ್ ಆಗಿಲ್ಲ ಎಸ್ ಡಿ ಎಫ್ ಡಿ ಎಗೆ. ಸೊ ತುಂಬ ಜನ ಸೀನಿಯರ್ಸು, ಅದರಲ್ಲೂ ಬಹಳ ವರ್ಷಗಳಿಂದ ಕೇವಲ ಇದೇ ಹುದ್ದೆ ಅಂತ ಟಾರ್ಗೆಟ್ ಮಾಡ್ಕೊಂಡು ಓದ್ತಾ ಇರೋರು ತುಂಬ ಜನ ಇದ್ದೀರಾ. ಅದಕ್ಕಾಗಿ ಅವರೆಲ್ಲರೂ ಕೂಡ ತುಂಬ ಜನ ಕೇಳ್ತಾ ಇದ್ರಿ, ಈ ಒಂದು ನೇಮಕಾತಿ ಯಾವಾಗ ಎಕ್ಸ್ಪೆಕ್ಟೆಡ್ ಆಗ್ಬೋದು ಆ್ಯಂಡ್ ಒಂದಿಷ್ಟು ಒಳ್ಳೆಯ ಬುಕ್ ಲಿಸ್ಟನ್ನು ಸಜೆಸ್ಟ್ ಮಾಡಿ ಅಂತ. ಕಾರಣ, ನಾನು ಕೂಡ ಹಲವಾರು ಜನ ವೈಯಕ್ತಿಕವಾಗಿ ನಮ್ಮ ಸಹೋದರರೇ ಒಬ್ಬರು ಎಫ್ ಡಿ ಎ ಇರೋದ್ರಿಂದ ಅವರು ಟೂ ತೌಸಂಡ್ ನೈನ್ಟೀನಲ್ಲಿ ಆಯ್ಕೆ ಆಗಿರುವಂಥವ್ರು, ಅವ್ರದ್ದು ಕೂಡ ಒಂದಿಷ್ಟು ಕೆಲವೊಂದಿಷ್ಟು ಬುಕ್ ಲಿಸ್ಟು ಬೇರೆ ಬೇರೆದವ್ರ ಜೊತೆ ಬೇರೆ ಬೇರೆ ಟಾಪರ್ಸ್ಗಳದ್ದು ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದೀನಿ. ಸೊ ಆ ಒಂದು ಬುಕ್ ಲಿಸ್ಟ್ ಅವ್ರು ಏನು ರೆಫರ್ ಮಾಡಿದ್ರು ಅದನ್ನು ನಿಮಗೂ ಕೂಡ ಮಾಹಿತಿನ ಹಂಚ್ಕೊಳ್ತೀನಿ. ನಿಮಗೂ ಕೂಡ ಸಹಾಯ ಆದರೆ ಖಂಡಿತವಾಗಿಯೂ ರೆಫರ್ ಮಾಡಿ. ಈಗ ನಿಮಗೆಲ್ಲ ಗೊತ್ತಿದೆ, ಹೆಚ್ಚಿನ ಮಾಹಿತಿಯನ್ನು ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ಎಫ್ ಡಿ ಎಸ್ ಡಿ ಅನ್ನೋದು ಸಾಮಾನ್ಯವಾಗಿ ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಹುದ್ದೆಗಳು. ಒಳ್ಳೆಯ ಸ್ಯಾಲ್ರಿ ಇರುತ್ತೆ, ಒಳ್ಳೆಯ ಕೆಲಸ ಕೂಡ ಸಂಬಂಧಪಟ್ಟ ಜಿಲ್ಲಾ ಕಚೇರಿಗಳಲ್ಲಿ, ತಾಲೂಕಾ ದಂಡಾಧಿಕಾರಿಗಳ ಕಚೇರಿಗಳಲ್ಲಿ ಅಸಿಸ್ಟೆಂಟಾಗಿ ಕೆಲಸ ಇರುತ್ತೆ. ಸೊ ಎಸ್ಪೆಷಲಿ ಈ ಒಂದು ಪರೀಕ್ಷೆಗೆ ಯಾರಾದರೂ ತಯಾರಿ ಮಾಡ್ತಾಯಿದ್ರೆ, ಹೊಸದಾಗಿ ಈಗ ನಾವು ಇನ್ನೂ ಪ್ರಿಪ್ರೇಷನ್ ಮಾಡ್ತೀವಿ, ಈಗಿಂದ ಶುರು ಮಾಡ್ತೀವಿ ಅಂತಂದರೂ ಕೂಡ ಇನ್ನೂ ಟೈಮ್ ಇದೆ. ಕಾರಣ ಇನ್ನೊಂದು ತ್ರೀ ಮಂತ್ಸು ಇಂಟರ್ನಲ್ ರಿಸರ್ವೇಷನು ಅದಾದಮೇಲೆ ಅದು ಎಲ್ಲ ಜಾರಿ ನೋಟಿಫಿಕೇಷನ್ ಅಂದರೆ ಒಂದು ಸಿಕ್ಸ್ ಮಂತ್ ನಿಮಗೆ ಟೈಮ್ ಸಿಗುತ್ತೆ ಅಂತ ಇಟ್ಕೊಳ್ಳಿ. ಒಟ್ಟು ಪಠ್ಯಕ್ರಮದ ಬಗ್ಗೆ ಕೂಡ ಒಂದಿಷ್ಟು ಗೊಂದಲ ಇದೆ. ಅಂದರೆ ಈ ಹಿಂದೆ ಪೇಪರ್ ಒನ್ನಿಂದು ಕನ್ನಡ ಇರ್ತಿತ್ತು ಗ್ರಾಮರು, ಸೊ ಅದೇನಾದರೂ ಬದಲಾವಣೆ ಆಗುತ್ತಾ ಅನ್ನೋ ಒಂದು ವಿಷಯ ಇದೆ. ಬಟ್ ಅದ್ರ ಬಗ್ಗೆ ಇನ್ನೂ ಸ್ಪಷ್ಟವಾದ ಮಾಹಿತಿ ಅಧಿಕೃತವಾಗಿ ಇಲ್ಲ. ಈ ಹಿಂದಿನ ಸಿಲೆಬಸ್ ಏನಿರುತ್ತೆ ಅದರ ಪ್ರಕಾರ ನಾವು ಓದ್ಕೊಳ್ಬೇಕಾಗುತ್ತೆ. As it is same compulsory Kannada paper ಒಂದು ಒನ್ ಫಿಫ್ಟಿದು ಆ್ಯಂಡ್ ನೂರು ಅಂಕಗಳ ಕನ್ನಡ ಗ್ರಾಮರ್ ಪೇಪರು ಆ್ಯಂಡ್ ನೂರು ಅಂಕದ್ದು ನಿಮ್ಗೆ ಗೊತ್ತೇ ಇದೆ, ಕಂಪ್ಯೂಟ್ರು, ಇಂಗ್ಲೀಷು ಮತ್ತು ಇದು ಗ್ರಾಮರ್ ಇದ್ರ ಒಂದು ಕ್ವಶನ್ ಪೇಪರು. ಅದಾದಮೇಲೆ ಈ ಒಂದು ಪರೀಕ್ಷೆಯ ತಯಾರಿ ಮಾಡೋರಿಗೆ ಪಠ್ಯಪುಸ್ತಕಗಳು ಯಾವ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ನೋಡೋದಾದರೆ, ನೀವು ಯಾವುದೇ ಪರೀಕ್ಷೆ ಈವನ್ ಪಿ ಎಸ್ ಐಯಿಂದ ಹಿಡಿದು ಆ್ಯಂಡ್ ಕೆ ಎ ಎಸ್ಗೆ ಹಾಗೆ ಆಗಿರ್ಬೋದು, ಹಾಗೆ S D F D A groups ಯಾವುದಕ್ಕೆ ಆದರೂ ಕೂಡ ನಾವು ಗೌರ್ಮೆಂಟ್ ಬುಕ್ಗಳನ್ನ ರೆಫರ್ ಮಾಡಬೇಕಾಗಿರೋದು ತುಂಬ ಅನಿವಾರ್ಯತೆ ಇರುತ್ತೆ. ಕಾರಣ ಸರ್ಕಾರಿ ಪಠ್ಯಪುಸ್ತಕಗಳು ಏನಿದೆ ಎನ್ ಸಿ ಆರ್ ಟಿ ಈ ಒಂದು ಪುಸ್ತಕಗಳು, ನಮ್ಮ state D D C R T ಬುಕ್ಸ್ಗಳು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಕಾರಣ ಅದರಲ್ಲಿ ಬೇಸಿಕ್ ಕಂಪ್ಲೀಟ್ ಆದಂಥ ನಮಗೆ ನಾಲೆಜ್ ಸಿಗುತ್ತೆ. ಅದರ ಜೊತೆ ಶಾಲಾ ಪ್ರಾಧಿಕಾರದ ಈಗ ನಮ್ಮದು ನಮ್ಮ ಸ್ಟೇಟ್ದು first year second year P U C ಬುಕ್ಗಳು, ಎಸ್ಪೆಷಲಿ ಆರ್ಟ್ಸ್ ಬುಕ್ಗಳು, ಸೋಶ ಯಾವುದು ಹಿಸ್ಟ್ರಿ ಆಗಿರ್ಬೋದು, ಭಾರತದ ಇತಿಹಾಸ, ಜಾಗತಿಕ ಇತಿಹಾಸ, ಭಾರತದ ಭೂಗೋಳಶಾಸ್ತ್ರ ಮತ್ತು ಜಾಗತಿಕ ಭೂಗೋಳಶಾಸ್ತ್ರ, ಸೋಷಿಯಾಲಜಿ ಬುಕ್ಸ್ ಅವೆಲ್ಲ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. So almost government books refer ಮಾಡೋದು ತುಂಬ ಬೆಸ್ಟು. ಹಾಗೆ ನಾವು ಕನ್ನಡ ವ್ಯಾಕರಣಕ್ಕಾಗಿ ಅಂತಂದರೆ ನಮಗೆ ಆಲ್ಮೋಸ್ಟ್ ಗೊತ್ತಿದೆ, ಅರಳುಗುಪ್ಪಿ ಸರ್ದು ಬುಕ್ ಇದೆ, ರಾಮಕೃಷ್ಣ ಉಡುಪ ಸರ್ದು ಬುಕ್ ಇದೆ. ಸೊ ಇದು ಕೂಡ ಒಂದು ಲಿಸ್ಟ್ ಮಾಡಿದ್ದೀನಿ. ಹಾಗೆ ಭಾರತ ಸಂವಿಧಾನ ಬೇಸಿಕ್ಕಾಗಿ ಎಲ್ಲರೂ ಓದ್ತಕ್ಕಂಥದ್ದು P S Gangadhar sir book, ಅದೇ ಅತ್ಯುತ್ತಮ. ಇಂಗ್ಲೀಷ್ ಮೀಡಿಯಮ್ ಅವ್ರಿಗಾದರೆ ಲಕ್ಷ್ಮೀಕಾಂತ್ ಅವ್ರದ್ದು ಬುಕ್ ಇದೆ. ಭೂಗೋಳಶಾಸ್ತ್ರಕ್ಕೆ ಆಲ್ಮೋಸ್ಟ್ ಎಲ್ಲರೂ ಕೂಡ ರೆಫರ್ ಮಾಡ್ತಕ್ಕಂಥದ್ದು H doctor Ranganath sir book. ಆರ್ಥಿಕ ಅಭಿವೃದ್ಧಿ ಎಕನಾಮಿಗೆ ಗರಣಿ ಕೃಷ್ಣಮೂರ್ತಿ ಸರ್ದು, ಆ್ಯಂಡ್ ಪರಿಸರ ಅಧ್ಯಯನಕ್ಕೆ K Bhyrappa sir I R S ಅವ್ರದ್ದು ಬುಕ್ಕು. ಮಾನಸಿಕ ಸಾಮರ್ಥ್ಯಕ್ಕೆ ಗುರುರಾಜ್ ಬುಲ್ಬುಲೆ ಸರ್ದು. ಹಾಗೆ ಇತಿಹಾಸ ಅಂತ ಬಂದರೆ ನೀವು ಕೆ ಎನ್ ಎ ಆದರೂ ಓದ್ಬೋದು ಅಥವಾ ಸದಾಶಿವ, ಎರಡರಲ್ಲಿ ಕೂಡ ನೀವು ಯಾವುದನ್ನಾದರೂ ರೆಫರ್ ಮಾಡ್ಕೋಬೋದು. ಹಾಗೆ ಮೆಂಟಲ್ ಎಬಿಲಿಟಿಗೆ ಮತ್ತು ಬೇರೆ ಬೇರೆ ಕರೆಂಟ್ ಅಫೇರ್ಸ್ಗೆ ಮ್ಯಾಗ್ಝಿನ್ಸ್ಗಳಿದೆ. ಮೆಂಟಲ್ ಎಬಿಲಿಟಿಗೆ ಗುರುರಾಜ್ ಬುಲ್ಬುಲೆ ಸರ್ದು. ಈ ರೀತಿ ನಿಮ್ಗೆ ಯಾವುದು ಓಕೆ ಅನಿಸುತ್ತೆ, ನಿಮಗೂ ಕೆಲವೊಂದಿಷ್ಟು ಆಥರ್ಗಳದ್ದು ರೆಫರ್ ಮಾಡಿರ್ತಾರೆ, ಕೆಲವರು ಕೋಚಿಂಗ್ ಸೆಂಟ್ರಲ್ಲಿ ನಿಮ್ಗೆ ಸಜೆಸ್ಟ್ ಕೊಟ್ಟಿರ್ತಾರೆ, ಅಂಥವ್ರು ನಿಮ್ಗೆ ಯಾವುದು ಓಕೆ ಅನಿಸುತ್ತೋ ಅಷ್ಟು ಪುಸ್ತಕಗಳನ್ನ ರೆಫರ್ ಮಾಡ್ಬೋದು. ಇಷ್ಟು ನಾನು ಒಂದಿಷ್ಟು ಪಟ್ಟಿಯನ್ನು ಮಾಡ್ಕೊಂಡಿರೋದು. ಸೊ ಅದ್ರ ಜೊತೆ ನೀವು ಇನ್ನೂ ಎಕ್ಸ್ಟ್ರಾ ರಿಸೋರ್ಸಸ್ ಏನಾದರೂ ಇದ್ದರೂ ಕೂಡ ರೆಫರ್ ಮಾಡಿಕೊಳ್ಳಿ. ಖಂಡಿತ ಈ ಬಾರಿ ನೋಟಿಫಿಕೇಷನ್ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈ ಹಿಂದೆ ಕೂಡ ಮಾರ್ಚಲ್ಲೇ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿತ್ತು, ಬಟ್ ಅಧಿಸೂಚನೆ ಆಗಬೇಕಿತ್ತು. ಅಷ್ಟರಲ್ಲಿ ಒಳ ಮೀಸಲಾತಿ ವರದಿ ಇದೆಲ್ಲ ಒಂದು ಪ್ರೊಸೆಸ್ದು ಬಂದ ಬಂದಾಗಿಂದ ಸ್ಟೇ ಆಗಿದೆ. ಸೊ ನೋಟಿಫಿಕೇಷನ್ಗಳಿಗೆ ನೆಕ್ಸ್ಟ್ ಇದೆಲ್ಲ ಕ್ಲಿಯರ್ ಆದಮೇಲೆ ನೋಟಿಫಿಕೇಷನ್ ಆಗುತ್ತೆ. ನೋಟಿಫಿಕೇಷನ್ ಆಗುತ್ತೆ. ಅದರ ಜೊತೆ ಕೆ ಪಿ ಎಸ್ ಸಿಯಿಂದ ಕೂಡ ಎಸ್ ಡಿ ಎಫ್ ಡಿ ಹುದ್ದೆಗಳಿಗೆ ಕಾಲ್ಫಾರ್ಮ್ ಇದೆ, ಆ್ಯಂಡ್ ಕೆ ಇ ಎ ಇಂದ ಕೂಡ ಇದೆ ಹಲವಾರು ಇಲಾಖೆಗಳಲ್ಲಿ. ಸೊ ತುಂಬ ಅಂದರೆ ತುಂಬ ನೇಮಕಾತಿಗಳು ನಿಮಗೆ ಸಿಗುತ್ತೆ. ದಯವಿಟ್ಟು ಆಲ್ಮೋಸ್ಟು ಪ್ರಿಪ್ರೇಷನ್ ಚೆನ್ನಾಗಿ ಮಾಡ್ಕೊಳ್ಳಿ. ಕಾರಣ ಈ ಒಂದು ಈ ವರ್ಷ ಆಗಿರುವಂಥ ಪರೀಕ್ಷೆಗಳಲ್ಲಿ ನೋಡಿರ್ತೀರಿ, ಎಲ್ಲವೂ ಕೂಡ ಗೊಂದಲಾತ್ಮಕವಾಗಿ ಇದೆ, ಯಾವುದೂ ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಮುಂಬರುವ ದಿನಗಳಲ್ಲಿ ಎಲ್ಲವೂ ಕೂಡ ಪಾರದರ್ಶಕತೆಯಿಂದ ನೇಮಕಾತಿಗಳು ಆಗಲಿ ಅನ್ನೋದು ನಮ್ಮ ಬಯಕು ಅಂತ ಹೇಳ್ತಾ ಧನ್ಯವಾದ.